ಯಾತ್ರೆಯ ಯಾತ್ರಿಕರೆಲ್ಲರೂ ನೆಲೆಯಿಲ್ಲದೆ ತೊಳಲಾಡುವರು, ನೆಲೆಯಿಲ್ಲದೆ ತೊಳಲಾಡುವರು. ಹಾಲೋ ನೀರು ಹಾಲಾಹಲೋ, ಹಾಲೋ ನೀರು ಹಾಲಾಹಲವ, ಗತಿಯಿಲ್ಲದೆ ತೊಳಲಾಡುವರು, ಗತಿಯಿಲ್ಲದೆ ತೊಳಲಾಡುವರು. ಜೀವನ
ನಾನು ನೋಡಿಕೊಂಡೆ ಅಂತಾದ್ರೆ ಕಣ್ಣೆಲ್ಲುಂಟು ಬಾಯಲ್ಲುಂಟು ಅರ್ಥ ಆಗುವುದಿಲ್ಲ. ಬೆನ್ನು ಬಾಗಿದೆ, ಕಾಲಿನಲ್ಲಿ ನಡೆಯುವುದಕ್ಕೆ ಶಕ್ತಿ ಇಲ್ಲ. ದೇಹದ ಯಾವ ಅಂಗ ಸರಿ ಇಲ್ಲದೆ ಇದ್ರೂ ಹಾಳು ಹೊಟ್ಟೆ ಮಾತ್ರ ಸರಿ ಉಂಟು. ಹೊಟ್ಟೆ ತುಂಬಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಯಾರಲ್ಲಿಯಾದರೂ ದುಡಿಯೋಣ ಅಂತ ಕೆಲಸ ಕೇಳುವುದಕ್ಕೆ ಮುಂದಾದರೆ ಮೈಯಲ್ಲಿ ಆದ ಗಾಯ ಒಸರಿದ ನೆತ್ತರು ಪರಿಣಾಮವಾಗಿ ಕೀವು ಆಗಿದೆ. ಅದರ ವಾಸನೆಗೆ ಹೇಸಿ ದೂರ ದೂರ ಅಂತ ತಳ್ತಾ ಇದ್ದಾರೆ. ಒಂದು ಹೊಟ್ಟಿನ ತುತ್ತನ್ನಕ್ಕಾಗಿ ಕಂಡವರ ಮುಂದೆ ಕೈ ಚಾಚಬೇಕಾದ ಸ್ಥಿತಿ ನನ್ನ ಪಾಲಿಗೆ ಒದಗಿ ಬಂದಿದೆ. ಓ ಅಣ್ಣ, ಓ ಅಕ್ಕ, ನಿಮ್ಮ ಮನೆಯಲ್ಲಿ ಇಂತಹದ್ದೇ ಒಂದು ಮಗು ಇರುತ್ತಿದ್ದರೆ ಹಸಿವೆಯಿಂದ ಇರುವುದಕ್ಕೆ ಅವಕಾಶ ಕೊಡುತ್ತಾ ಇದ್ದೀರೆ.
ಹಾಲೋ ನೀರೋ ಹಾಲಾಹಲವು ಗತಿಯಿಲ್ಲದೆ ತೊಳಲಾಡುವರು.
ಕಲ್ಲು ಗುಂಡು ಅಲ್ಲ, ಮರ ತುಂಡು ಅಲ್ಲ, ಹಾಕುವವನಿಗೆ.
ಹರನೇ ಮೃತ್ಯುಂಜಯಪುರ ಹರನೇ ನಾನಿ ಭೂಪಗೆ ಹರನೇ ಹರನೇ ಮೃತ್ಯುಂಜಯಪುರ ಹರನೇ ನಾನಿ ಭೂಪಗೆ ತರಳೆ ಎನಿಸಿ ಜನಿಸಿಯೇ ವೈರಿಯ ಸ್ಥಾನದೊಳೆದು ತರಳೆಯನಿಸಿ ಜನಿಸಿ ವೈರಿಯ ಸ್ಥಾನದೊಳೆದು ಹರನೇ.
ವರಶತಿ ಸಮ್ಮತ ಪೇಳಿದ ಕಿರುಮಾತಿಗೆ, ವರಶತಿ ಸಮ್ಮತ ಪೇಳಿದ ಕಿರುಮಾತಿಗೆ ಪಿತ ದ್ರೋಹವು ವಿರಚಿಸಿ ವಿಧಿ ವಿರಹಿತ ಪರಿಣಯ ವೇತಕ್ಕೆ ಗೈದ, ಪರಿಣಯ ವೇತಕ್ಕೆ ಗೈದ. ಹುಟ್ಟಿದ ಕೆಲ ದಿನದಲ್ಲಿ ಮೃತಪಟ್ಟಳು ಮಾತೆಯು ಮತ್ತೆ ಕಷ್ಟದಿ ಸಲಹಿದ ಪಿತದಾನಿಳ್ಳಳು ಅಷ್ಟ ಸೌಭಾಗ್ಯವನುಳಿದ ಕಷ್ಟದಿ ಜೀವಿತ ಶಟನಿಗೆ ಕೆಟ್ಟ ಬಹುತದಿ ಪರಿಣಯ ತಟ್ಟನೆ ಮಾಡಿದನು ಹರನೇ. ಹರನೇ ಮೃತ್ಯುಂಜಯ ಪುರಹರನೆ ಹರನೇ.
ಶಿವ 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 ಶಿವ, ನನ್ನಪ್ಪನೇ ಹೀಗೆ ಗೈದವರು ನನ್ನ ಕಣ್ಣನ್ನೇ ನನಗೆ ನಂಬುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಪ್ರೀತಿಯ ಮಗಳು, ಕಿರಿಯ ಮಗಳು ಎಂದು ಇದು ತನಕ ನೋಡಿದವರು, ಆದ್ರೆ ಮದುವೆ ವಿಚಾರ ಬಂದಾಗ ದ್ರೋಹ ಎಸಗುವುದಕ್ಕೆ ಮುಂದಾಗಿ ಬಿಟ್ಟರಲ್ಲ. ಅರ್ಥವಾಯಿತು. ಅಂದು ತುಂಬಿದ ಸಭೆಯಲ್ಲಿ ಅವರು ಕೇಳಿದ ಪ್ರಶ್ನೆಗೆ ನಾನು ಕೂಡ ಉತ್ತರಿಸಿದವಳೆ. ಗಂಡನೇ ಹೆಚ್ಚು ಎಂದಾಡಿದೆ ಎಂಬ ಒಂದೇ ಒಂದು ಕಾರಣವನ್ನು ಇರಿಸಿಕೊಂಡು ಮಗಳನ್ನೇ ವೈರಿಯ ಹಾಗೆ ನೋಡುವುದಕ್ಕೆ ಮುಂದಾಗಿ ಬಿಟ್ಟರಲ್ಲ. ಈ ಪ್ರಪಂಚದಲ್ಲಿ ಯಾವ ತಂದೆಯಾದರೂ ಈ ರೀತಿ ನೋಡುವುದಕ್ಕೆ ಸಾಧ್ಯ ಉಂಟೆ? ಹೆತ್ತ ಮಗಳಿಗೆ ಅನ್ಯಾಯ ಮಾಡುವುದಕ್ಕೆ ಮುಂದಾದ್ರು, ದ್ರೋಹ ಎಸಗುವುದಕ್ಕೆ ಮುಂದಾದ್ರು. ಅಕ್ಕಂದಿರ ಮದುವೆಯನ್ನ ವೈಭವದಿಂದ ಮಾಡಿದ್ರು, ಅವರಿಗೆ ಉಳಿದುಕೊಳ್ಳುವುದಕ್ಕೆ ಸುವ್ಯವಸ್ಥೆಯನ್ನ ಮಾಡಿದ್ರು. ನನ್ನನ್ನು ಮಾತ್ರ ಪ್ರಾಣಿಗಳಿಗಿಂತಲೂ ಕೀಳಾಗಿ ನೋಡುವುದಕ್ಕೆ ಮುಂದಾಗಿ ಬಿಟ್ಟರಲ್ಲ. ಕುದುರೆಯ ಲಾಯದಲ್ಲಿ ಬಿದ್ದಿರಲಿ ಎನ್ನುವಾಗೆ ಹೊರಟೇ ಹೋದರಲ್ಲ. ಯಾರಿಗೆ ಹೇಳಿಕೊಳ್ಳಿ ಏನ್? ಹೌದು, ಯಾಕೋ ಏನು ಅಮ್ಮ ತುಂಬಾ ನೆನಪಿಗೆ ಬರ್ತಾ ಇದ್ದಾಳೆ. ಹೆಣ್ಣು ಮಕ್ಕಳಿಗೆ ಇಂಥ ಕಾಲಕ್ಕೆ ಅಲ್ಲಿವೆ ಅಮ್ಮನ ನೆನಪಾಗುವುದು. ಅತಿಯಾದ ಸಂತೋಷ ಆದಾಗ ಅಮ್ಮ ನೆನಪಿಗೆ ಬರ್ತಾಳೆ, ಅತಿಯಾದ ನೋವಾದಾಗ ಅಮ್ಮನ ಮಡಿಲು ನೆನಪಾಗುತ್ತದೆ. ತಾಯಿಯ ತೊಡೆಯ ಮೇಲಾದರೂ ತಲೆ ಇಟ್ಟು ನೋವನ್ನೆಲ್ಲ ಹಂಚಿಕೊಳ್ಳೋಣ ಅಂತ ಹೇಳಿದ್ರೆ ನಾನೆಂತ ನತದೃಷ್ಟಿ, ನಾ ಹುಟ್ಟಿದ ಕೆಲವೇ ದಿನದಲ್ಲಿ ಅಮ್ಮ ಕೂಡ ಅಳಿದು ಹೋದಳು. ಅಮ್ಮನ ತೋಳಿನಲ್ಲಿ ಬೆಳೆಯುವಂತ ಯೋಗವನ್ನೇ ಕಳೆದುಕೊಂಡವಳು. ಅಮ್ಮನ ಎದೆ ಹಾಲನ್ನ ಉಂಡು ಬೆಳೆಯುವಂತ ಆ ಭಾಗ್ಯಹೀನಳು ನಾನು. ಒಂದು ವೇಳೆ ಅಮ್ಮ ಇರುತ್ತಾ ಇದ್ರೆ ಇಂಥ ಮದುವೆಯನ್ನ ಮಾಡುವುದಕ್ಕೆ ಬಿಡುತ್ತಾ ಇದ್ದಾಳೆ, ಯಾಕೆ ಹೀಗೆ ದ್ರೋಹ ಮಾಡ್ತೀರಿ ಎನ್ನುವಾಗೆ ಅಮ್ಮನೇ ಮುಂದೆ ಬಂದು ಪ್ರಶ್ನೆ ಮಾಡ್ತಾ ಇದ್ಲು. ಯಾವ ಸೌಭಾಗ್ಯವೂ ಇಲ್ಲದ ಒಬ್ಬ ಶಟನಿಗೆ ಕೊಟ್ಟು ಮದುವೆ ಮಾಡಿದ್ರಲ್ಲ, ಮುಂದಿನ ನನ್ನ ಬದುಕೆಂತೂ ಏನ್ ಮಾಡ್ಲಿ ದೇವ್ರೇ, ಏನ್ ಮಾಡ್ಲಿ?